ಎರಡು ಹಾಡುಗಳನ್ನು ಯಾವ್ಯಾವ್ದು ಹಾಡಿರ್ತಾರೋ ಅಣ್ಣವರು, ಅದೆಲ್ಲವೂ ಕೂಡ ಸೂಪರ್ ಹಿಟ್ ಆಗಿರುತ್ತೆ ಸಿನಿಮಾಗಳು. ಮತ್ತು ಆ ಟೈಮ್ನಲ್ಲಿ ಕುಚ್ ಕುಚ್ ಹೋತಾ ಹೈ ಸಿನಿಮಾವನ್ನು ನೆನಪು ಮಾಡ್ಕೋತಾರೆ ರಮೇಶ್ ಅವ್ರ ಎಂಟ್ರಿ ಆಗೋದನ್ನು ನೋಡಿ. ಆ ಸಿನಿಮಾದ ಹಾಡುಗಳನ್ನು ನೋಡಿದಂತಹ ಪ್ರೇಕ್ಷಕರು, ಅಭಿಮಾನಿಗಳು ಆ ಹಾಡುಗಳಿಗಾಗಿ ಪದೇ ಪದೇ ಆ ಸಿನಿಮಾವನ್ನು ನೋಡ್ತಾರೆ. ಸಲ್ಮಾನ್ ಖಾನ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂತೇಳಿ ಕಲೆಕ್ಷನ್ ಮತ್ತಷ್ಟು ಏರಿಕೆ ಆಗಿಬಿಡುತ್ತೆ. ಅದೇ ರೀತಿ ಹೃದಯ ಹೃದಯ ಸಿನಿಮಾದಲ್ಲೂ ರಮೇಶ್ ಅವ್ರು ಮಾಡಿದ್ದು ಕೂಡ ಆ ಸಿನಿಮಾಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಸ್ನೇಹಿತರೆ, ಶಿವಣ್ಣ ಅಭಿನಯದ ಹೃದಯ ಹೃದಯ ಸಿನಿಮಾ ಇದು 1999ರಲ್ಲಿ ರಿಲೀಸ್ ಆಗುತ್ತೆ. ಆಗ ಪೇಪರ್ನಲ್ಲಿ ಬರುವಂತಹ ಜಾಹೀರಾತಿನಲ್ಲಿ ಒಂದು ಟ್ಯಾಗ್ಲೈನ್ ಕೊಡ್ತಾಯಿದ್ರು, ಈ ಶತಮಾನದ ಕೊನೆಯ ಪ್ರೇಮ ಕಾವ್ಯ ಅಂತ ಕೊಡ್ತಾಯಿದ್ರು. ಅಂದರೆ 99ನೇ ಇಸ್ವಿ, ಅದಾದ ಒಂದು 3 ತಿಂಗಳಿಗೆ ಹೊಸ ಶತಮಾನ ಶುರು ಆಗಬೇಕಾಗಿತ್ತು, 21ನೇ ಶತಮಾನ. ಹೀಗಾಗಿ ಆ ಪ್ರಚಾರದಲ್ಲಿ ಆ ರೀತಿ ಟ್ಯಾಗ್ಲೈನ್ ಕೊಡೋರು, ಈ ಶತಮಾನದ ಕೊನೆಯ ಪ್ರೇಮ ಕಾವ್ಯ ಅಂದರೆ ಕೊನೆಯ ಲವ್ ಸ್ಟೋರಿ ಸಿನಿಮಾ ಅದು ಅನ್ನೋ ಒಂದು ಅರ್ಥ. ಅದು ಖಂಡಿತವಾಗಿಯೂ 20ನೇ ಶತಮಾನದ ಕೊನೆಯ ದಿನಗಳಲ್ಲಿ ಬಂದಂತಹ ಅತ್ಯುತ್ತಮವಾದ ಪ್ರೇಮ ಕಥೆಯುಳ್ಳ ಸಿನಿಮಾ ಅಂತಲೇ ಹೇಳಬಹುದು. ಆ ಸಿನಿಮಾದಲ್ಲಿ ನಾವು ಹಲವು ಪ್ರಥಮಗಳನ್ನು ನೋಡ್ಬೋದು. ಸಿನಿಮಾ MS Rajashekhar ಮತ್ತು ಶಿವಣ್ಣ ಮತ್ತೆ 5 ವರ್ಷಗಳ ಬಳಿಕ, 5-4 ವರ್ಷಗಳ ಬಳಿಕ ಮತ್ತೆ ಸಂಗಮವಾಗ್ತಾರೆ. ಅಂದರೆ 95ರಲ್ಲಿ ಮನಮಿಡಿಯಿತು ಸಿನಿಮಾ ನಂತರ MS Rajashekhar ಮತ್ತು ಶಿವಣ್ಣ ಒಂದಾಗಿ ಸಿನಿಮಾವನ್ನು ಮಾಡಿರೋದಿಲ್ಲ. ಆ ಇಬ್ಬರ ಕಾಂಬಿನೇಷನ್ ಅತ್ಯುತ್ತಮವಾದ ಕಾಂಬಿನೇಷನ್. ಆ ಇಬ್ಬರ ಕಾಂಬಿನೇಷನ್ನಲ್ಲಿ ಬಂದಂತಹ ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ದಾವೆ. ಹೀಗಾಗಿ ಅವರು ಮತ್ತೆ ಒಂದಾಗ್ತಾ ಇದ್ದಾರೆ ಅನ್ನೋದು ಕೂಡ ಆಗ ಭಾರಿ ಕುತೂಹಲಕ್ಕೆ ಕಾರಣವಾಗತ್ತೆ. MS Rajashekhar ಮತ್ತೆ ಶಿವಣ್ಣಂಗೆ ಡೈರೆಕ್ಷನ್ ಮಾಡ್ತಾ ಇದ್ದಾರಪ್ಪ, 4 ವರ್ಷದ ನಂತರ ಮಾಡ್ತಾ ಇದ್ದಾರೆ. ಇದು ಹೃದಯ ಆಡಿತು ಸಿನಿಮಾ ಬಂದಿತ್ತಲ್ಲ, ಆ ಥರ ಇದೆಯಂತೆ ಸ್ಟೋರಿ ಇದು. ಆ ಸಿನಿಮಾದಲ್ಲೂ ಮಾಲಾಶ್ರೀ ಹಾರ್ಟ್ ಪೇಷೆಂಟು, ಅದರಲ್ಲೂ ಭಾಳ ಅದ್ಭುತವಾಗಿ ಆಪ್ರೇಷನ್ ಮಾಡ್ತಾರೆ ನೋಡಿ. ಮಾಲಾಶ್ರೀ ಅವ್ರಿಗೆ ಆಪ್ರೇಷನ್ ಆಗುವಂತಹ ಸೀನ್ ಇದೆಯಲ್ಲ, ಅದು ಅವಾಗ ಹೈಲೈಟ್ ಆಗಿಬಿಟ್ಟಿತ್ತು ಆ ಸಿನಿಮಾದಲ್ಲಿ. ಅದೇ ರೀತಿಯ ಒಂದು ಸೀನ್ ಹೃದಯ ಹೃದಯ ಸಿನಿಮಾದಲ್ಲೂ ಇರುತ್ತೆ. ಹೃದಯ ಹೃದಯ ಸಿನಿಮಾದಲ್ಲೂ ಕೂಡ ಆ ಆಪ್ರೇಷನ್ ಅಂದರೆ ಬದಲಿ ಹೃದಯವನ್ನು ಜೋಡಿಸೋದು, ಆ ಸೀನು ಆಗ ಹೈಲೈಟ್ ಆಗುತ್ತೆ. ಜೊತೆಗೆ ಆ ಸಿನಿಮಾ ಪ್ರೊಡ್ಯೂಸರ್ ಪಾರ್ವತಮ್ಮ ರಾಜ್ಕುಮಾರ್ ಅವರು ಮತ್ತು ಆ ಸಿನಿಮಾದ ಸಂಗೀತ ನಿರ್ದೇಶಕರು ಹಂಸಲೇಖ. ಹಂಸಲೇಖ ಅವರು ಎಂತಹ ಅದ್ಭುತವಾದ ಹಾಡುಗಳನ್ನು ಕೊಡ್ತಾರೆ ಹೃದಯ ಹೃದಯ ಸಿನಿಮಾಗೆ ಅಂದರೆ, ಆ ಹಾಡುಗಳು ಇವತ್ತಿಗೂ ಕೂಡ ಮನೆ ಮಾತಾಗಿದೆ. ಇವತ್ತಿಗೂ ಕೂಡ ಹಾಡುಗಳನ್ನು ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ. ಪ್ರೇಮಿಗಳಿಗಂತೂ ಆ ಸಿನಿಮಾದ ಹಾಡುಗಳು ಅದ್ಭುತ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಆ ಸಿನಿಮಾದ ಹಾಡುಗಳು ಆಗಲೂ ಪಾಪ್ಯುಲರ್ ಆಗಿತ್ತು, ಈಗಲೂ ಕೂಡ ಜನಪ್ರಿಯತೆಯನ್ನು ಉಳಿಸ್ಕೊಂಡಿದೆ. ಅಂತಹ ಒಂದು ಅದ್ಭುತವಾದ ಹಾಡುಗಳನ್ನು ಹಂಸಲೇಖ ಅವರು ಹೃದಯ ಹೃದಯ ಸಿನಿಮಾಗೆ ಕೊಡ್ತಾರೆ. ಮತ್ತು ಆ ಸಿನಿಮಾದಲ್ಲಿ ಅಣ್ಣವರು ಹಲವು ದಿನಗಳ ಬಳಿಕ 2 ಹಾಡುಗಳನ್ನು ಹಾಡ್ತಾರೆ.
ಅಂದರೆ ಬ್ಯಾಕ್ಗ್ರೌಂಡ್ ಬೇರೆ ಅವರದಲ್ಲದ ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಎರಡು ಹಾಡುಗಳನ್ನು ಯಾವ್ಯಾವ್ದು ಹಾಡಿರ್ತಾರೋ ಅಣ್ಣವರು, ಅದೆಲ್ಲವೂ ಕೂಡ ಸೂಪರ್ ಹಿಟ್ ಆಗಿರುತ್ತೆ ಸಿನಿಮಾಗಳು. ಹೀಗಾಗಿ ಈ ಸಿನಿಮಾದ ಬಗ್ಗೆನೂ ಕುತೂಹಲ ಮೂಡತ್ತೆ. ಅಣ್ಣವರು ಇದರಲ್ಲಿ ಎರಡು ಹಾಡುಗಳನ್ನು ಹಾಡಿದ್ದಾರೆ. ಜನ್ಮದ ಜೋಡಿನಲ್ಲಿ ಎರಡು ಹಾಡುಗಳನ್ನು ಹಾಡಿರ್ತಾರೆ, ಅದು ಸೂಪರ್ ಹಿಟ್. ಓಂ ಸಿನಿಮಾದಲ್ಲಿ ಎರಡು ಹಾಡುಗಳನ್ನು ಹಾಡಿರ್ತಾರೆ, ಅದು ಸೂಪರ್ ಹಿಟ್. ಮುದ್ದಿನ ಮಾವ, ಪುರುಷೋತ್ತಮ, ಈ ರೀತಿ ಅಣ್ಣವರು ಎರಡೆರಡು ಸಾಂಗ್ ಯಾವುದ್ರಲ್ಲಿ ಹಾಡಿರ್ತಾರೋ ಆ ಸಿನಿಮಾ ಭರ್ಜರಿ ಸಕ್ಸಸ್ ಆಗಿರುತ್ತೆ. ಹೀಗಾಗಿ ಈ ಸಿನಿಮಾದ ಬಗ್ಗೆನೂ ಕೂಡ ಕುತೂಹಲ, ನಿರೀಕ್ಷೆ ಶುರುವಾಗತ್ತೆ. ಒಂದು ಕಡೆ ಶಿವಣ್ಣ ಹೊಸ ಗೆಟಪ್ನಲ್ಲಿ ಕಾಣ್ತಾ ಇದ್ದಾರೆ, ಅಣ್ಣವರು ಎರಡು ಹಾಡುಗಳನ್ನು ಹಾಡಿದ್ದಾರೆ, MS Rajashekhar, Shivarajkumar ಮತ್ತೆ ಒಂದಾಗಿದ್ದಾರೆ. ಹಂಸಲೇಖ ಅವರು ಅದ್ಭುತವಾದ ಹಾಡುಗಳನ್ನು ಕೊಟ್ಬಿಡ್ತಾರೆ. ಅದ್ಭುತವಾದ ಹಾಡುಗಳಂತೂ ಎಲ್ಲೆಡೆ ಚರ್ಚೆ ಆಗ್ಬಿಡುತ್ತೆ, ಎಲ್ಲ ಕಡೆನೂ ಆ ಸಿನಿಮಾದ ಹಾಡುಗಳ ವೈಭವವೇ ಕೇಳಿ ಬರ್ತಾ ಇರುತ್ತೆ. ಅಷ್ಟು ಆ ಸಿನಿಮಾಗೆ ಬರೋಕ್ಕೆ ಮುಂಚೆ ಆ ಸಾಂಗ್ಗಳು ತುಂಬ ಫೇಮಸ್ ಆಗಿಬಿಡುತ್ತೆ. ಮತ್ತು ಆ ಸಿನಿಮಾದ ನಾಯಕಿಯಾಗಿ ಅನುಪ್ರಭಾಕರ್ ಎಂಟ್ರಿ ಆಗ್ತಾರೆ. ಅದು ಅವರು ಕೂಡ ಅವ್ರದ್ದು ಮತ್ತು ಶಿವಣ್ಣ ಜೋಡಿ ಕ್ಯೂಟ್ ಪೇರ್ ಅಂತೇಳಿ ಅವಾಗ ಸದ್ದು ಮಾಡುತ್ತೆ. ಶಿವಣ್ಣಂಗೂ ಇವ್ರಿಗೂ ಒಳ್ಳೆ ಜೋಡಿ ಅಂತೇಳಿ ಆಗ ಆ ಸಿನಿಮಾದ ಬಗ್ಗೆ ಮಾತುಗಳ ಆಡಿದ್ದುಂಟು. ಇಲ್ಲಿ ಒಂದು ವಿಚಾರ ಏನಂದರೆ, ಅನುಪ್ರಭಾಕರ್ ಮತ್ತು ಆಶಾರಾಣಿ ಅಂದರೆ ಅರ್ಜುನ್ ಸರ್ಜಾ ಅವರ ಹೆಂಡ್ತಿ ಇದ್ದಾರೆ ನೋಡಿ, ಅವರು ಅಕ್ಕ ಆಗಬೇಕು ಸಂಬಂಧದಲ್ಲಿ. ಆಶಾರಾಣಿಯವರು ಕೂಡ ಪಾರ್ವತಮ್ಮನವರ ಬ್ಯಾನರ್ ಮೂಲಕನೇ ಚಿತ್ರರಂಗಕ್ಕೆ ಎಂಟ್ರಿ ಆಗ್ತಾರೆ. ಅವರ ಮೊದಲ ಸಿನಿಮಾ ಕೂಡ MS Rajashekhar ಅವರೇ ನಿರ್ದೇಶನ ಮಾಡಿರ್ತಾರೆ. ಈಗ ಅನುಪ್ರಭಾಕರ್ ಅವರು ಪಾರ್ವತಮ್ಮನವರ ಬ್ಯಾನರ್ ಮೂಲಕನೇ ಚಿತ್ರರಂಗಕ್ಕೆ ಎಂಟ್ರಿ ಆಗ್ತಾರೆ. ಆ ಸಿನಿಮಾನು ಕೂಡ MS Rajashekhar ಅವರೇ ಡೈರೆಕ್ಷನ್ ಮಾಡ್ತಾ ಇರ್ತಾರೆ. ಅನುಪ್ರಭಾಕರ್ ಅವರ ಆ ಸಿನಿಮಾದಲ್ಲಿ ಮೊದಲನೇ ಸಿನಿಮಾ ಆದರೂ ಕೂಡ ಅದ್ಭುತವಾದ ನಟನೆಯನ್ನು ಮಾಡಿರ್ತಾರೆ. ಅವ್ರದ್ದೇ ವಾಯ್ಸು. ಬಾಲನಟಿಯಾಗಿ ಹಲವು ಸಿನಿಮಾಗಳಲ್ಲಿ ಅವರು ನಟಿಸಿರ್ತಾರೆ. ಆದರೆ ಹೀರೋಯಿನ್ ಆಗಿ ಮೊದಲನೇ ಸಿನಿಮಾದಲ್ಲೇ ಅದ್ಭುತವಾದ ಅಭಿನಯವನ್ನು ಮಾಡ್ತಾರೆ. ಮತ್ತು ಶಿವಣ್ಣ ಹಾಗೂ ಅನುಪ್ರಭಾಕರ್ ಅವರ ಕೆಮಿಸ್ಟ್ರಿ ಎಷ್ಟು ಚೆನ್ನಾಗಿ ವರ್ಕೌಟ್ ಆಗಿರುತ್ತೆ ಅಂದರೆ, ಇವರಿಬ್ಬರು ನಿಜವಾದ ಪ್ರೇಮಿಗಳೇನೋ ಅನ್ನೋ ರೀತಿಯಲ್ಲಿ ಸಿನಿಮಾವನ್ನು ಎಂಜಾಯ್ ಮಾಡಿಕೊಂಡು ಅಭಿಮಾನಿಗಳು ನೋಡ್ತಾರೆ. ಮೊದಲಿಗೆ Hrudaya Hrudaya ಸಿನಿಮಾ ರಿಲೀಸ್ ಆದಾಗ ಫಸ್ಟ್ ಫಸ್ಟ್ ಆ ಸಿನಿಮಾ ಕಲೆಕ್ಷನ್ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಆಗ ಎಲ್ಲರೂ ಏನು ಇಷ್ಟು ಚೆನ್ನಾಗಿರೋ ಸಿನಿಮಾ ನೋಡ್ತಾ ಇಲ್ವಲ್ಲ ಜನ ಅಂತೇಳಿ ಕೆಲವರು ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಮೂರನೇ ವಾರದ ನಂತರ ಆ ಸಿನಿಮಾದ ಕಲೆಕ್ಷನ್ ಪಿಕಪ್ ಆಗುತ್ತೆ. ಆದರೂ ಆ ಸಿನಿಮಾ ಇದ್ದಂತಹ ಕತೆ ಎಂಥ ಅದ್ಭುತವಾದ ಕತೆ ಅಂದರೆ, ಆ ಸಿನಿಮಾ ಇನ್ನೂ ಭಾರಿ ಯಶಸ್ಸನ್ನು ಕಾಣ್ಬೋದಾಗಿತ್ತು. ಮತ್ತು ಬೆಂಗಳೂರಿನಲ್ಲಿ ನರ್ತಕಿ ಮೇಯ್ನ್ ಥಿಯೇಟ್ರು, ನಮ್ಮ ಮೈಸೂರಿನಲ್ಲಿ ವುಡ್ಲ್ಯಾಂಡ್ಸ್ ಶಾಂತಲಾ ಸರಸ್ವತಿ ಥಿಯೇಟ್ರ್ ಬಂದಿರುತ್ತೆ. ವುಡ್ಲ್ಯಾಂಡ್ಸಲ್ಲಿ ಮಾರ್ನಿಂಗ್ ಶೋನಲ್ಲಿ 50 ದಿನ ಹೋಗುತ್ತೆ, ಶಾಂತಲದಲ್ಲಿ ರೆಗ್ಯುಲರ್ ಶೋನಲ್ಲಿ 75 ದಿನಗಳ ಕಾಲ ಪ್ರದರ್ಶನವನ್ನು ಕಾಣುತ್ತೆ. ಬೆಂಗಳೂರಿನಲ್ಲೂ ನರ್ತಕಿನಲ್ಲಿ 10 ವಾರ ಏನೋ ಹೋಗುತ್ತೆ ರೆಗ್ಯುಲರ್ ಶೋ. ಆನಂತರ ಸ್ವಪ್ನ ಥಿಯೇಟ್ರಿಗೆ ಶಿಫ್ಟ್ ಮಾಡಿ ಅಲ್ಲಿ 100 ಡೇಸ್ ಕಂಪ್ಲೀಟ್ ಆಗುತ್ತೆ. ಆ ಸಿನಿಮಾ ಬಂದ ಮೇಲೆ ಆ ಸಿನಿಮಾದ ಹಾಡುಗಳನ್ನು ನೋಡಿದಂತಹ ಪ್ರೇಕ್ಷಕರು, ಅಭಿಮಾನಿಗಳು ಆ ಹಾಡುಗಳಿಗಾಗಿ ಪದೇ ಪದೇ ಆ ಸಿನಿಮಾವನ್ನು ನೋಡ್ತಾರೆ ಅಂತೇಳಿ ಎಲ್ಲವೂ ಕೂಡ ಆ ಸಿನಿಮಾದಲ್ಲಿ ಹಾಡುಗಳು ನೋಡಿ ಒಂದು ಐದು ನಿಮಿಷದ ಮೇಲೆ ಇರುತ್ತೆ ಹಾಡುಗಳು. ಅಂತಹ ಒಂದು ಅದ್ಭುತವಾದ ಹಾಡುಗಳನ್ನು ನಮ್ಮ ನಾದಬ್ರಹ್ಮ ಹಂಸಲೇಖ ಅವರು ಆ ಸಿನಿಮಾಗೆ ಕೊಡ್ತಾರೆ. ಮತ್ತು ಆ ಸಿನಿಮಾದ ಮತ್ತೊಂದು ಅಚ್ಚರಿ ಅಂದರೆ, ಆ ಸಿನಿಮಾದಲ್ಲಿ ರಮೇಶ್ ಅವರು ನಟನೆ ಮಾಡಿರ್ತಾರೆ. ಆ ಸಿನಿಮಾ ರಿಲೀಸ್ ದಿನಕ್ಕಂಟ ರಮೇಶ್ ಅವರು ಆ ಸಿನಿಮಾದಲ್ಲಿ ಮಾಡಿದ್ದಾರೆ ಅನ್ನೋ ಒಂದು ಗುಟ್ಟನ್ನು ಬಿಟ್ಕೊಟ್ಟಿರೋದಿಲ್ಲ.
ಆ ಟೈಮ್ನಲ್ಲಿ ರಮೇಶ್ ಅವರು ಎಂತಹ ಯಶಸ್ವಿ ನಾಯಕ ಅಂದರೆ ಅವರು ಯಾವುದೇ ಸಿನಿಮಾ ಮಾಡಿದ್ರೂ ಅದು ಸೂಪರ್ ಹಿಟ್ ಆಗ್ತಾಯಿತ್ತು. ಅಂತಹ ಯಶಸ್ವಿ ನಾಯಕರಾಗಿದ್ದಂತಹ ಟೈಮ್ನಲ್ಲಿ ರಮೇಶ್ ಅವರು ಆ ಸಿನಿಮಾದಲ್ಲಿ ಇಂಟರ್ವಲ್ ಆದಮೇಲೆ ಅಚ್ಚರಿಯಾಗಿ ಎಂಟ್ರಿ ಕೊಡ್ತಾರೆ. ಅದು ಅವಾಗ ಚರ್ಚೆ ಆಯ್ತು, ರಮೇಶ್ ಮಾಡಿದಾರಪ್ಪ ಇದರಲ್ಲಿ ಒಳ್ಳೆ ಆ್ಯಕ್ಟಿಂಗ್, ಅವರು ಸಖತ್ತಾಗಿ ಮಾಡಿದ್ದಾರೆ, ಅದೃಷ್ಟದ ನಟ ಈ ಸಿನಿಮಾದಲ್ಲಿ ಅವರು ಮಾಡಿಬಿಟ್ಟವ್ರೆ, ಚೆನ್ನಾಗೈತೆ ಮಾತ್ರ ಅವರ ಆ್ಯಕ್ಟಿಂಗುವೆ ಅಂತೇಳಿ ಮಾತುಕತೆ ಆಡಿದುಂಟು. ಮತ್ತು ಆ ಟೈಮ್ನಲ್ಲಿ ಕುಚ್ ಕುಚ್ ಹೋತಾಯ ಸಿನಿಮಾವನ್ನು ನೆನಪು ಮಾಡ್ಕೋತಾರೆ ರಮೇಶ್ ಅವ್ರ ಎಂಟ್ರಿ ಆಗೋದನ್ನು ನೋಡಿ. ಕುಚ್ ಕುಚ್ ಹೋತಾಯ ಆ ಟೈಮ್ನಲ್ಲೇ ಬಂದಿರುತ್ತೆ. ಅದರಲ್ಲಿ ಇಂಟರ್ವಲ್ ಆದಮೇಲೆ ಸಲ್ಮಾನ್ ಖಾನ್ ಅವರು ಅಚ್ಚರಿ ಎಂಟ್ರಿ ಕೊಡ್ತಾರೆ. ಸಲ್ಮಾನ್ ಖಾನ್ ಅವರು ಆ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅವರು ಆ ಸಿನಿಮಾದಲ್ಲಿ ಅಭಿನಯವನ್ನು ಮಾಡಿರ್ತಾರೆ. ಕುಚ್ ಕುಚ್ ಹೋತಾಯ ಸಿನಿಮಾಗೆ ಸಲ್ಮಾನ್ ಖಾನ್ ಅವರು ಆ್ಯಕ್ಟಿಂಗ್ ಮಾಡಿದ್ದು ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ, ಸಲ್ಮಾನ್ ಖಾನ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂತೇಳಿ ಕಲೆಕ್ಷನ್ ಮತ್ತಷ್ಟು ಏರಿಕೆ ಆಗಿಬಿಡುತ್ತೆ. ಅದೇ ರೀತಿ ಹೃದಯ ಹೃದಯ ಸಿನಿಮಾದಲ್ಲೂ ರಮೇಶ್ ಅವ್ರು ಮಾಡಿದ್ದು ಕೂಡ ಆ ಸಿನಿಮಾಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ರಮೇಶ್ ಮಾಡಿದ್ದಾರೆ ಅನ್ನೋದು ಚರ್ಚೆ ಆಗಿ, ಹೌದಾ ರಮೇಶ್ ಮಾಡಿದ್ದಾರೆ ಮತ್ತೆ ಎಲ್ಲೂ ಪೋಸ್ಟಲ್ಲಿ ಹಾಕೇ ಇಲ್ವಲ್ಲ ಅಂತೇಳಿ ಆ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ದುಂಟು. ಈ ರೀತಿ ಹೃದಯ ಹೃದಯ ಸಿನಿಮಾ 1999ರಲ್ಲಿ ಅದ್ಭುತವಾದ ಪ್ರೇಮ ಕಾವ್ಯ ಅಂತ ಅನ್ನಿಸ್ಕೊಳ್ಳುತ್ತೆ. ಶಿವಣ್ಣಂಗೆ ರಾಜ್ಯ ಪ್ರಶಸ್ತಿ ಬರುತ್ತೆ ಮತ್ತು ಹಂಸಲೇಖ ಅವರು ಭಾಳ ಅದ್ಭುತವಾದ ಟ್ಯೂನು. ಆ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡಿ ಎಷ್ಟು ಅದ್ಭುತವಾಗಿದೆ ಅಂದರೆ, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳೋದಕ್ಕೋಸ್ಕರನೇ ಇವತ್ತಿಗೂ ಆ ಸಿನಿಮಾವನ್ನು ಯೂಟ್ಯೂಬ್ನಲ್ಲಿ ಹಲವು ಜನ ವೀಕ್ಷಿಸೋದುಂಟು. ಮತ್ತು ಆ ಸಿನಿಮಾವನ್ನು ನೋಡಿದಂತಹ ಪ್ರೇಮಿಗಳು, ಅದರಲ್ಲೂ ಭಗ್ನ ಪ್ರೇಮಿಗಳು ಅಂತ ಏನಿರ್ತಾರೋ, ಸಿನಿಮಾವನ್ನು ನೋಡ್ತಾ ನೋಡ್ತಾ ಅವರೂ ಕೂಡ ಭಾವುಕರಾಗ್ಬಿಡ್ತಾರೆ. ಆ ಮಟ್ಟಿಗೆ ಆ ಸಿನಿಮಾ ಆಗ ಪ್ರೇಕ್ಷಕರ ಮೇಲೆ ಪರಿಣಾಮವನ್ನು ಬೀರುತ್ತೆ. MS Rajashekhar ಮತ್ತು ಶಿವಣ್ಣ 4 ವರ್ಷಗಳ ನಂತರ ಜೋಡಿಯಾಗಿ ಮಾಡಿದಂತಹ ಹೃದಯ ಹೃದಯ ಸಿನಿಮಾ 1999ನೇ ಇಸ್ವಿಯ ಅತ್ಯುತ್ತಮ ಚಿತ್ರ ಅನ್ನೋ ಪಟ್ಟಿಗೆ ಸೇರುತ್ತೆ.